ಆದಿಯಾಗಿ ಎಲ್ಲ ಪದಾಧಿಕಾರಿ ಮುಖಂಡರಿಗೂ ಸಹ ಈ ಒಂದು ಸಭೆಗೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆಯೇ ದೇವರ ಸಮುದಾಯದ ಎಲ್ಲ ಆದಿಯಾಗಿ
ನೆಕ್ಸ್ಟ್ ಪಾಂಡುರಂಗ ಅವರೇ, ಪೂಜಾರಿ ಸತ್ಯನಾರಾಯಣರವರೇ, ನಂತರ ಚಂದ್ರಾರೆಡ್ಡಿ ಅವರೇ,
ಎಲ್ಲೂ ಕೂಡ ಒಂದು ಅವಕಾಶ ಸಿಗಲಿಲ್ಲ. ಆದರೆ ನಮ್ಮ ಮಾನ್ಯ ಶಾಸಕರು ನಮ್ಮ ಜನಾಂಗದವರಾದ ಯುವಕರು ಗೋವಿಂದ ಈ ಸಲ ಬಂಗಾರಪೇಟೆ ತಾಲೂಕಲ್ಲಿ ಪ್ರಥಮ ಪ್ರಜೆಯಾಗಿ ಒಂದು ಅಧ್ಯಕ್ಷರ ಸ್ಥಾನವನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಮಾಜದ ಎಲ್ಲರ ಪರವಾಗಿ ಮಾನ್ಯ ಶಾಸಕರಿಗೆ ನಾವು ಕೃತಜ್ಞತೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ನಾವು ಈ ಒಂದು ಸನ್ಮಾನ ಮಾಡ್ಬೇಕು ಅನ್ಕೊಂಡಿದ್ವಿ, ನಮ್ಮ ಸಮುದಾಯದವರೆಲ್ಲರೂ ಸೇರೋದಕ್ಕೆ ಆಗ್ಲಿಲ್ಲ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ನಮ್ಮ ಸಮುದಾಯದವರು ಬಂದಿದ್ದಾರೆ. ತಾವೆಲ್ಲರೂ ಆಗಮಿಸಿ ನಮ್ಮ ಕಡೆಯಿಂದ ತಮಗೆ ಒಂದು ಗೌರವ ಸನ್ಮಾನವನ್ನು ಸ್ವೀಕಾರ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಮಸ್ತ ಮುಖಂಡರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಒಂದು ಜೋರು ಚಪ್ಪಾಳೆ ಮೂಲಕ ಶಾಸಕರಿಗೆ
ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು ಅಧಿಕಾರ ತೆಗೆದುಕೊಂಡ ಮೇಲೆ ಎಲ್ಲ ಸಮುದಾಯಗಳ ಗುರುಗಳ ಒಂದು ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ಹುಟ್ಟಾಕಿದೆ. ಈ ದಿಸೆಯಲ್ಲಿ ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಕೂಡ ಮಾಡಬೇಕು ಅಂತೇಳಿ ಇವತ್ತು ಸರ್ಕಾರ ಆದೇಶ ಮಾಡಿದೆ. ಸಮುದಾಯದ ಎಲ್ಲ ಮುಖಂಡರನ್ನು ಸ್ವಾಗತಿಸಲಾಯಿತು. ನಿಗದಿ ಆಗಿದೆ, ಅದೇ ದಿನಾಂಕದಂದು ಮಾಡಬೇಕಾ, ಪರ್ಯಾಯವಾಗಿ ಮಾಡಬೇಕಾ ಅಂತೇಳಿ ಸಮುದಾಯದ ಮುಖಂಡರೊಂದಿಗೆ ಮೊದಲು ಚರ್ಚೆ ಮಾಡಿ ತೀರ್ಮಾನ ತಗೋಬೇಕು. ತದನಂತರ ಕಾರ್ಯಕ್ರಮದ ರೂಪುರೇಖೆಗಳನ್ನು ಹೇಗೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋಣ. ಯಾಕೆ ಹೇಳ್ತೀನಿ ಅಂದರೆ, ಆವತ್ತೇ ಹಬ್ಬ, ಎಲ್ಲ ಸಂಕ್ರಾಂತಿ ಹಬ್ಬ. ನಾನು ರೆಡಿ ಇದ್ದೀನಿ, ನಾವೆಲ್ಲ ರೆಡಿ ಇದ್ದೀವಿ, ನೀವು ರೆಡಿ ಅಂದರೆ ನಾವು ರೆಡಿ. ಹಂಗಾಗಿ ಮೊದಲಿಗೆ ಸಮುದಾಯದ ಮುಖಂಡರು ಹೇಳಿ ಅವತ್ತೇ ಮಾಡೋಣವಾ. ఈ పొద్దు చేస్తామా? యా పొద్దుని
సార్, మీరు డిసైడ్ చేసుకొని చెప్తారా?
సార్, మేము అంతా కూకొని మాట్లాడుకుని మేము చెప్తాము డేట్ 15 ఈ దినాల లోపల.
ಆಗ್ಬೋದು. ಇವತ್ತು ಸಮುದಾಯದ ಮುಖಂಡರು
మీరు 2-3 ಡೇಟ್ ಕೊಡಿ, ಯಾಕಂದ್ರೆ ನೀವು ಎಲ್ಲ ನಾವು
ಮತ್ತೆ ನಾವು ಮಾಡೋಣ. ಆದರೆ ಕಾರ್ಯಕ್ರಮಗಳನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ತೀರ್ಮಾನ ಆಗಬೇಕು. ಹಿಂದೆ ಓದ್ಬಿಡ್ತೀಯಮ್ಮ, ತೀರ್ಮಾನ ಮಾಡಿ.
ಆ ದಿನ ತಾಲೂಕು ಕಚೇರಿಯಲ್ಲಿ ಸರಳವಾಗಿ ನಾವು ವೇಮನ ಜಯಂತಿಯನ್ನು ತಾಲೂಕು ಆಡಳಿತದ ವತಿಯಿಂದ ಮಾಡ್ತೇವೆ. ಉಳಿದ ಹಾಗೆ ಸಮುದಾಯದ ಮುಖಂಡರ ಕೋರಿಕೆ ಮೇರೆಗೆ ಅದ್ದೂರಿ ಸಮಾರಂಭವನ್ನು ಅವರು ಸಮುದಾಯದ ಮುಖಂಡರು ಯಾವ ದಿನಾಂಕಕ್ಕೆ ನಿಗದಿ ಮಾಡ್ತಾರೆ ಆ ದಿನಾಂಕದಂದು ಇವತ್ತೇನವರು ಕಾಮಸಮುದ್ರ ಹೋಬಳಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನದಲ್ಲಿ ನಮ್ಮ ತಾಲೂಕು ಆಡಳಿತದ ವತಿಯಿಂದ ನನ್ನ ಕಡೆಯಿಂದ ಏನೆಲ್ಲ ಸಹಕಾರ ಬಯಸ್ತಾರೋ ಎಲ್ಲವನ್ನು ಕೂಡ ನಾವು ಮಾಡಿಕೊಡ್ಲಿಕ್ಕೆ ತಾಲೂಕು ಆಡಳಿತ ಮತ್ತು ನಾನು ಸಿದ್ಧರಾಗಿದ್ದೇವೆ. ಯಾರ ಜಮೀನಲ್ಲಿ ಒತ್ತುವರಿ ಮಾಡಿಕೊಂಡಿದ್ದಾರೆ ನೋಟಿಸ್ ಕೊಟ್ಟಿದ್ದೇವೆ. ಇನ್ನು ನಮ್ಮ ಫಾರ್ಮಾಲಿಟೀಸ್ ಮುಗಿಸಿದ್ದೇವೆ. ಒಂದು ಡೇಟನ್ನು ಕೊಟ್ಟು ಪೊಲೀಸ್ ಬಂದೋಬಸ್ತಿನಲ್ಲಿ ಎಲ್ಲ ತೆರವುಗೊಳಿಸಿ ಎಷ್ಟು ಜನ ನಾವು ಇವತ್ತು ಅಲ್ಲಿ ಪಹಣಿ ಆಗಿದೆ, ಖಾತೆ ಆಗಿದೆ, ಅವರೆಲ್ಲರೂ ಕೂಡ ಕುರುಬರ ಸಂಘ ಆಗ್ಬೋದು, ಒಕ್ಕಲಿಗರ ಸಂಘ, ಟೀಚರ್ಸ್ ಯೂನಿಯನ್ ಮತ್ತು ವೀರಶೈವರಿಗೆ, ಕುಂಬಾರರಿಗೆ, ರೆಡ್ಡಿ ಸಮುದಾಯಕ್ಕೆ ಎಷ್ಟು ಜನಕ್ಕೆ ನಾವು ಇವತ್ತು ಪಹಣಿಯಲ್ಲಿ ಜಾಗ ಕೊಟ್ಟು ಮಂಜೂರು ಮಾಡಿಸಿದ್ದೀವಿ, ಅಷ್ಟೂ ಜನರ ಜಾಗವನ್ನು ಶೀಘ್ರದಲ್ಲಿ ಗುರುತಿಸಿ, ಯಾಕಂದರೆ ಇನ್ನೂ ಸರ್ವೆ ಆಗಿರಲಿಲ್ಲ, ತಾವು ಕೇಳಬೇಕಾದಾಗ ಸರ್ವೆ ಆಗಿರಲಿಲ್ಲ, ಒಂದು ಅನಗತ್ಯವಾಗಿ ಸ್ವಲ್ಪ ಗೊಂದಲಗಳಾಗಿ ಪೆಂಡಿಂಗ್ ಆಯಿತು. ಇವತ್ತು ಸರ್ವೆ ಆಗಿದೆ, ಸಂಪೂರ್ಣ ಸರ್ವೆ ಮಾಡಿಸಿದ್ದೀವಿ. ಯಾರು ಒತ್ತುವರಿ ಮಾಡಿದ ನೋಟಿಸು ಕೊಟ್ಟಿದ್ದೀವಿ. ನಮ್ಮ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿದ್ದೀವಿ. ಇನ್ನು ಅವರು ತೆರವು ಮಾಡಿಸಿ ನಾನೇ ಸ್ವಂತ ಖರ್ಚಿನಿಂದ ಜಮೀನನ್ನು ಲೆವೆಲ್ ಮಾಡಿಸಿ ಕಲ್ಲು ಹಾಕಿಸಿ ಎಲ್ಲರೂ ಕೂಡ ಸ್ಥಳದಲ್ಲಿ ಆದಷ್ಟು ಬೇಗ ನಿಮಗೆ ಜಾಗವನ್ನು ಹಸ್ತಾಂತರ ಮಾಡ್ತೀವಿ. ಭಾರತ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಗೌರ್ಮೆಂಟ್ ಈ ವರ್ಷವೂ ಕೂಡ ಗಣರಾಜ್ಯೋತ್ಸವವನ್ನು ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕೂಡ ಕರ್ತವ್ಯ ಕೂಡ. ಈ ದಿಸೆಯಲ್ಲಿ ನಾವೆಲ್ಲ ಸಂಘ ಸಂಸ್ಥೆಗಳು, ಸರ್ಕಾರಿ ಅಧಿಕಾರಿಗಳು, ಎಲ್ಲ ಶಾಲೆಗಳ ಮುಖ್ಯಸ್ಥರುಗಳು, ಶಿಕ್ಷಕವೃಂದ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಭಾರತ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು.
ಈ ನಿಟ್ಟಿನಲ್ಲಿ ಕಳೆದ ಬಾರಿ ಯಾವ ರೀತಿ ಮಾಡಿದ್ವಿ ಅಂತೇಳಿ ಪ್ರೊಸೀಡಿಂಗ್ಸನ್ನು ಸುಜಾತಾ ಮೇಡಮ್ ಅವರು ಓದ್ತಾರೆ. ಅದೇ ರೀತಿಯಾಗಿ ಈ ಬಾರಿ ಯಾವ ರೀತಿ ಆಚರಣೆ ಮಾಡಬೇಕು ಅಂತೇಳಿ ತಾವೆಲ್ಲ ಸಲಹೆಗಳನ್ನು ಕೊಟ್ಟರೆ ಆ ರೀತಿಯಾಗಿ ಆಚರಣೆ ಮಾಡೋಣ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೆ ಸ್ವಾಗತವನ್ನು ಬಯಸಿ.